ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಎನ್ನುವಂತಹ ಒಂದು ಗುರಿ, ಛಲ ಇದ್ದರೆ ಏನನ್ನಾದರೂ ಸಾಧಿಸಬಹುದು ಎನ್ನುವಂತಹ ಒಂದು ಆದರ್ಶಮಯವಾಗಿ ಸ್ವಾವಲಂಬಿ ಬದುಕಿನ ಮಹಿಳೆಯರಿಗೆ ಆದರ್ಶವಾಗಿ ನಿಂತಹ ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕಿನ ಮುದೇನೂರು ಗ್ರಾಮದ ಮಹಿಳೆ ಪಾರ್ವತಿ ತಳವಾರವರು. ಪಾರ್ವತಿ ತಳವಾರವರು ಬಡತನದಲ್ಲಿ ಜನಿಸಿದರು. ಬಡತನ ಅವರ ಸಾಧನೆಗೆ, ಪ್ರತಿಭೆಗೆ ಅಡ್ಡಿಯಾಗಲಿಲ್ಲ. ನಾನೇನಾದರೂ ಮಾಡಬೇಕು, ನಾನು ಕೂಡ ಸ್ವಾವಲಂಬಿಯಾಗಿ ಬದುಕಬೇಕು, ನನ್ನಂತೆ ಹತ್ತಾರು ಮಹಿಳೆಯರು ಕೂಡ ಸ್ವಾವಲಂಬಿಗಳಾಗಿ ಬದುಕಬೇಕು ಎನ್ನುವಂತಹ ಕನಸನ್ನು ಕಂಡಂತಹ ಮಹಿಳೆ ಪಾರ್ವತಿ ತಳವಾರವರು. ಕೊಪ್ಪಳ ಜಿಲ್ಲೆ ಹನುಮನಹಳ್ಳಿ ಗ್ರಾಮದಲ್ಲಿ ಜನಿಸಿದಂಥವರು. ಅಂಜನಾದ್ರಿ ಹನುಮನ ಜನ್ಮಸ್ಥಳದ ಪಾರ್ವತಿ ಪ್ರಾಥಮಿಕ ಶಿಕ್ಷಣವನ್ನು ಹನುಮನಹಳ್ಳಿಯಲ್ಲಿ ಮುಗಿಸಿದರು. ನಂತರ ಸಾಧನೆಯ ಹಾದಿಯತ್ತ ಹೆಜ್ಜೆ ಹಾಕುವ ಕನಸನ್ನು ಕಂಡಂತಹ ಪಾರ್ವತಿ ತಳವಾರವರು ಬದುಕನ್ನು ಕಟ್ಟಿಕೊಳ್ಳಲು ಕಂಡುಕೊಂಡದ್ದು ಪ್ರವಾಸೋದ್ಯಮ ಶಿಕ್ಷಣದಲ್ಲಿ ಡಿಪ್ಲೊಮಾ ಪದವಿಯನ್ನು ಮುಗಿಸಿದರು ಪಾರ್ವತಿ ತಳವಾರವರು.
ಹ್ಯಾಂಡ್ ಮೇಡ್ ಪೇಪರ್ಸ್ ಮಾಡೋದು ನಾನು ಹಡಗಲಿಯಲ್ಲಿ ನಾನು ತರಬೇತಿ ತಗೊಂಡಿದ್ದೀನಿ ಸರ್. ಇದು ಅವರು ಶಮಾ ಪವಾರ್ ಮೇಡಮ್ ಅವ್ರ ಜೊತೆ, ಅವ್ರ ಕಡೆಯಿಂದ. ಈಗ ನಮ್ಮ ಮಹಿಳೆಯರಿಗೆ ಕೊಡಿಸ್ಬೇಕು. ನಾನು ಒಬ್ಬಳೇ ಕಲಿಯೋದ್ರಿಂದ ಏನು ಮಾಡೋಕ್ಕಾಗಲ್ಲ, ಒಬ್ಬರಿಂದ ಏನೋ ಎಲ್ಲಾನು ಮಾಡೋಕ್ಕಾಗಲ್ಲ. ಸೊ ಎಲ್ಲ ಮಹಿಳೆಯರು ನನಗೆ ಕೈ ಜೋಡಿಸಿ ನಾವು ಕಲ್ಕೊಂತೀವಿ ಅಂತ ಮುಂದೆ ಬರ್ತಾ ಇದ್ದಾರೆ ಸರ್. ಈಗ ಬೇರೆ ಬೇರೆ ಊರ್ ಕಡೆಯಿಂದ ನಮ್ಮ ಪಂಚಾಯತಿಯವರು, ನಮ್ಮ ಊರವರು ಎಲ್ಲರೂ ಬರ್ತಾ ಇದ್ದಾರೆ. ಸೊ ಅವರಿಗೆ ತರಬೇತಿ ಕೊಡಿಸೋದ್ರ ಮೂಲಕ ನಾನು ಮುಂದೆ.
ಬೇರೆ ಏನು ಅಲಂಕಾರ ವಸ್ತುಗಳನ್ನು ಏನು ಮಾಡ್ಬೋದು? ಬೇರೆ ಏನು ಮಾಡ್ಬೋದು? ಈ ಹೂವು ಆಯ್ತು, ಇದು ಒಂದು ಹೂವು.
ಒಂದು ಲ್ಯಾಂಪ್ ಸೆಟ್.
Lamp sets.
ಮತ್ತೆ paper, hand made paper.
Handmade papers. ಮತ್ತೇನು ಮಾಡ್ಬೋದು?
ಮತ್ತೆ ನಾವು ಈಗ ಸಭೆ ಸಮಾರಂಭಗಳಲ್ಲಿ ಬೊಕ್ಕೆ ಕೊಡ್ತೀವಲ್ಲ ಸರ್, ಆ ತರ ಮಾಡಿದ್ರು ಚೆನ್ನಾಗಿರುತ್ತೆ.
ಬೊಕ್ಕೆ ಕೊಡ್ತೀವಿ. ಹ್ಮ್ ಹ್ಮ್
ಇದು ಡೈನಿಂಗ್ ಟೇಬಲ್ ಮೇಲೆ ಇಡಕ್ಕೆ ಕೋಸ್ಟರ್ಸ್, ಟೀ ಕೋಸ್ಟರ್ಸ್, ಮತ್ತೆ ಮ್ಯಾಟ್, ರನ್ನರ್ಸ್, ಆ ತರ ಎಲ್ಲ ಮಾಡ್ಬೋದು ಸರ್. ತರಬೇತಿ ಬೇಕು ಮೇನ್ ಹೆಣ್ಮಕ್ಳಿಗೆ.
ಈಗ ಈ ಥರ ಬರುತ್ತಲ್ಲ?
ಈ ತರನು ಮಾಡಿದೀವಿ ಸರ್ ನಾವು.
ಮಾಡಿದ್ರೆ?
ತೋರಣಗಳು ಮಾಡಿದೀನಿ. ಅಂದ್ರೆ ನಮ್ಮ ತಾಲೂಕಲ್ಲಿ, ನಮ್ಮ ಹಡಗಲಿಯಲ್ಲಿ ಬಂಜಾರ ತಾಂಡಗಳು ತುಂಬಾ ಇದಾವೆ ಸರ್. ಅವರು ಬಾರ್ಡರ್ಸ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಬಂಜಾರ ವರ್ಕ್ ಅಜ್ಜಿಯರು ತುಂಬಾ ಚೆನ್ನಾಗಿ ಬಾರ್ಡರ್ಸ್ ಎಲ್ಲ ಕ್ರಿಯೇಟ್ ಮಾಡ್ತಾರೆ. ಆ ಬಾರ್ಡರ್ಸಿಗೆ ನಾನು ಈ ನಮ್ಮ ಪರಾರಿ ಮೂಲಕ ಹೂ ಗುಚ್ಛಗಳು ಮಾಡೋದ್ರಿಂದ ಈ ತರ ತೋರಣಗಳೆಲ್ಲ ಮಾಡಿದೀವಿ ಸರ್.
ತೋರಣ.
ಆ ತರ ಆರ್ಡರ್ಸ್ ಬಂದ್ರೆ ನಾವು ಮಾಡ್ಕೊಡ್ತೀವಿ.
ಗ್ರಾಮದ ಕಿಷ್ಕಿಂದ, ಕೊಪ್ಪಳ ಜಿಲ್ಲೆಯ ಕಿಷ್ಕಿಂದ ಕ್ಷಮಾ ಪವಾರವರ ಮಾರ್ಗದರ್ಶನದಲ್ಲಿ ಅವರ ಗರಡಿಯಲ್ಲಿ ಪಳಗಿ ಕರ ಕುಶಲತೆಯ ಕಾಯಕವನ್ನು ಕರಗತವಾಗಿ ಮಾಡಿಕೊಂಡಂತಹ ತಳವಾರ್ ಪಾರ್ವತಿಯವರು ಗುಲಾಬಿ ನಗರಿ ಬೆಂಗಳೂರಿನಲ್ಲಿಯೂ ಕೂಡ ಮಲ್ಲಿಗೆ ನಾಡಿನ ಮುದೇನೂರು ಗ್ರಾಮದ ಮೆಕ್ಕೆಜೋಳದ ಅಲಂಕಾರಿತ ಪುಷ್ಪಕ್ಕೆ ಮಾರು ಹೋಗುವಂತೆ ಮಾಡಿದ್ದಾರೆ. ರೈತರ ಹೊಲದಲ್ಲಿ ಬೆಳೆದು ಬಡ ಕೂಲಿ ಕಾರ್ಮಿಕರ ಕೈಯಿಂದ ಕೊಯ್ಲುಗೊಂಡು ತಿಪ್ಪೆ ಇಲ್ಲವೇ ದನದ ಬಾಯಿಗೆ ಆಹಾರವಾಗಬೇಕಾಗಿದ್ದ ಪರಾರಿ, ಮೆಕ್ಕೆಜೋಳದ ಏನು ಒಂದು ಪರಾರಿ ಇದೆ, ಆ ಪರಾರಿಯನ್ನು ದೊಡ್ಡ ದೊಡ್ಡ ಶ್ರೀಮಂತರ, ಶಹರದ ಶ್ರೀಮಂತರ ಮನೆಯ ಅಲಂಕಾರದ ವಸ್ತುವನ್ನಾಗಿ ಮಾಡುವಲ್ಲಿ ಶ್ರಮ ವಹಿಸಿ ಸಾಧನೆಯನ್ನು ಗೈದಿದ್ದಾರೆ ಪಾರ್ವತಿ ತಳವಾರವರು. ದೊಡ್ಡ ಶ್ರೀಮಂತರ ಮನೆಯಲ್ಲಿ ಕಂಗೊಳಿಸುವಂತೆ ಪರಾರಿಯ ಅಲಂಕೃತಗೊಂಡ ವಸ್ತುಗಳನ್ನು ತಯಾರಿಸುತ್ತಾರೆ. ಮಲ್ಲಿಗೆ ನಾಡಿನ ಸೊಸೆ, ಹನುಮನ ಜನ್ಮಸ್ಥಳದ ಮಗಳು ಪಾರ್ವತಿ ತಳವಾರ್. ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಕಲ್ಪಿಸಬೇಕು ಎನ್ನುವಂತಹ ಮಹದಾಶೆಯನ್ನು ತನ್ನ ಬಾಲ್ಯದಲ್ಲಿಯೇ ಕನಸನ್ನು ಕಂಡಂತಹ ಪಾರ್ವತಿ ತಳವಾರವರು ಕನಸನ್ನು ನನಸಾಗಿಕೊಳ್ಳುವತ್ತ ಹೆಜ್ಜೆಯನ್ನು ಹಾಕಿದರು. ಅವರ ಕನಸಿಗೆ ಪತಿ ಶ್ರೀಧರ್ ಅವರು ಕೂಡ ಬೆನ್ನೆಲುಬಾಗಿ ನಿಂತರು. ಏನು ಒಂದು ಶಮಾ ಪವಾರ್ ಅವರನ್ನು ಸ್ಮರಿಸುವಂತಹ, ಹೂವಿನಡಗಲಿ ಶಾಸಕರಾದಂತಹ ಕೃಷ್ಣಾನಾಯ್ಕರವರನ್ನು ನೆನೆಯುವಂತಹ, ತಾಲೂಕು ಪಂಚಾಯತ್ ಇಒ ಉಮೇಶ್ರವರ ಸಹಕಾರವನ್ನು ಸ್ಮರಿಸುವಂತಹ ಪಾರ್ವತಿ ತಳವಾರವರು ತಮ್ಮದೇ ಸ್ವಂತ ಕಾಲ ಮೇಲೆ ಸ್ವಯಂ ಉದ್ಯೋಗದಿಂದ ಮಹಿಳೆಯರು ನಿಲ್ಲಬೇಕು ಎನ್ನುವಂತಹ ಕನಸನ್ನು ಕಂಡಂಥವರು. ಪುಷ್ಪ, ಮೆಕ್ಕೆಜೋಳದ ರವದಿಯಲ್ಲರಳಿದ ಪುಷ್ಪ, ಯಾವುದೇ ಸೌಗಂಧ, ಯಾವುದೇ ಮಕರಂದ ಇಲ್ಲದಂತಹ ಒಂದು ಪುಷ್ಪ ಪಾರ್ವತಿ ತಳವಾರ್ರವರ ಕರಸೋಕುವುದರ ಮೂಲಕ ಘಮ್ ಘಮಿಸುವಂತಹ ಒಂದು ವಾಸನೆ. ಮಾಯಾನಗರಿ ಬೆಂಗಳೂರಿನಲ್ಲಿಯೂ ಕೂಡ ಘಮ ಘಮಿಸುತ್ತಿದೆ ಮುದೇನೂರು ಗ್ರಾಮದ ಕರಕುಶಲ ಮಹಿಳೆಯರ ಒಂದು ಸಾಧನೆಯ ಹೆಜ್ಜೆ. ಇಂತಹ ಅನೇಕ ರೀತಿಯ ಹೂಗಳನ್ನು ತಯಾರಿಸುವುದರ ಮೂಲಕ, ಬೇರೆ ಬೇರೆ ವಿಧವಾದಂತಹ ವಸ್ತುಗಳನ್ನು ತಯಾರಿಸುವುದರ ಮೂಲಕ ನಾಡಿನಾದ್ಯಂತ ಹೆಸರಾಗಿರುವಂತಹ ಪಾರ್ವತಿ ತಳವಾರವರು ಪ್ರಸ್ತುತ ಸಂಜೀವಿನಿ ಟ್ರಸ್ಟ್, ಸಂಜೀವಿನಿ ಮಹಿಳಾ ಸಂಘದ ತಾಲೂಕಾ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಂತಹ ಅನೇಕ ಕನಸುಗಳನ್ನೊತ್ತು ಹಂಬಲದ ಹೆಜ್ಜೆ ನೀಡುತ್ತಿರುವಂತಹ ಮಹಿಳೆ ಪಾರ್ವತಿ ತಳವಾರ್ ಇವರು ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬೇಕು ಎನ್ನುವಂತಹ ಆಸೆ ಹಂಬಲದೊಂದಿಗೆ ಹೆಜ್ಜೆ ಹಾಕ್ತಾ ಇದ್ದಾರೆ. ಇವರಿಗೆ ಸಹಕರಿಸುವ ರೀತಿಯಲ್ಲಿ, ಇವರನ್ನು ಬೆಂಬಲಿಸುವಂತಹ ರೀತಿಯಲ್ಲಿ ಕುಟುಂಬ ವರ್ಗವೂ ಕೂಡ ನಿಂತಿದೆ ಅವರಿಗೆ ಬೆನ್ನೆಲುಬಾಗಿ. ಪಾರ್ವತಿ ತಳವಾರವರ ಒಂದು ಕರಕುಶಲ ಕಲೆ ಏನಿದೆ, ಇವತ್ತು ರಾಜ್ಯದಾದ್ಯಂತ ಹೆಸರನ್ನು ಪಡೆದುಕೊಂಡಿದೆ. ವಿದೇಶಿಗರು ಕೂಡ ಈ ಆರ್ಡ್ರನ್ನು ಮಾಡುವುದರ ಮೂಲಕ, ಮುಂಚಿತವಾಗಿಯೇ ಆರ್ಡರ್ ಕೊಡುವುದರ ಮೂಲಕ ತಯಾರಿಸಿ ಅಲ್ಲಿಗೆ ರವಾನಿಸುವಂತಹ ಜವಾಬ್ದಾರಿಯನ್ನು ಕೂಡ ಈ ಒಂದು ಪಾರ್ವತಿ ತಳವಾರ್ರವರ ಪತಿಯವರಾದ ಕರಕುಶಲ ಟ್ರಸ್ಟ್ ಎನ್ನುವಂತಹ ಒಂದು ಸ್ವಂತ ಟ್ರಸ್ಟಿನ ಚಿಂತನೆಯಲ್ಲಿಯೂ ಕೂಡ ಪಾರ್ವತಿ ತಳವಾರವರ ದಂಪತಿಗಳಿದ್ದಾರೆ.
ಕಾರ್ಯವನ್ನು ನಿರ್ವಹಿಸುತ್ತಾರೆ.
ಅನೇಕ ಮಹಿಳೆಯರಿಗೆ ಸ್ವಾವಲಂಬನೆಯ ಬದುಕನ್ನು ಕಲ್ಪಿಸುವಂತಹ ಕನಸನ್ನು ಹೊತ್ತಂತಹ ಪಾರ್ವತಿ ತಳವಾರ್ರವರ ಕರಶೋಕಿದಂತಹ ಮೆಕ್ಕೆಜೋಳದ ಪರಾರಿ, ಮೆಕ್ಕೆಜೋಳದ ರವದಿ ಘಮ ಘಮಿಸುವ ಹೂವಿನಂತೆ ತಾನೂ ಕೂಡ ಶೋಭಿಸುವುದರ ಮೂಲಕ ಮಹಿಳೆಯರಿಗೆ ಸ್ವಾವಲಂಬನೆಯ ಬದುಕನ್ನು ಒದಗಿಸುವತ್ತ ಪ್ರಯತ್ನ ಮಾಡ್ತಾ ಇದ್ದಾರೆ, ಶ್ರಮಿಸ್ತಾ ಇದ್ದಾರೆ ಪಾರ್ವತಿ ತಳವಾರವರು. ಇಂತಹ ಪಾರ್ವತಿ ತಳವಾರರವರಿಗೆ ಬಾಲ್ಯದಲ್ಲಿ ಚಿಗುರೊಡೆದಂತಹ ಒಂದು ಕನಸು, ಬಾಲ್ಯದಲ್ಲಿ ಕಂಡಂತಹ ಒಂದು ಹಂಬಲ, ಕೊನೆಗೂ ಅವರ ಸಾಧನೆಯ ಹಾದಿ ಹೆಜ್ಜೆ ಗುರುತುಗಳು ಕಾಣ್ತಾ ಇವೆ. ಇವರ ಉದ್ಯಮ ಬೆಳೆಯಲಿ ಎನ್ನುವಂತಹ ಆಶಯವನ್ನು ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ ವ್ಯಕ್ತಪಡಿಸುತ್ತದೆ.
ನನಗೆ ಸರ್, ಮಕ್ಕಳು ಬೆಳೀತಾ ಬೆಳೀತಾ ದೊಡ್ಡವರಾದಂಗೆಲ್ಲ ಕೆಲಸ ಕಡಿಮೆ ಆಯಿತು. ಮನೆಯಲ್ಲಿ ಮಕ್ಕಳು ಸ್ಕೂಲಿಗೆ ಹೋದ ನಂತರ ಫ್ರೀ ಆಗಿ ಇರೋದು ನೋಡಿ ತುಂಬಾ ಸಮಯ ವೇಸ್ಟ್ ಆಗ್ತಾ ಇದೆ ಅಲ್ಲ ಅಂತ ಅದ್ರಂಗೆ ನಮ್ಮ NRLM ಸಂಜೀವಿನಿ ಮಹಿಳಾ ಒಕ್ಕೂಟ ಬಂದು ಒಂದು ಸಂಘಗಳ ಮೂಲಕ ಒಕ್ಕೂಟದಲ್ಲಿ ಸೇರ್ಕೊಂಡಿವಿ ಸರ್. ಅವರೆಲ್ಲ ತರಬೇತಿ ಕೊಟ್ಟು ನೀವು ತರ ಜೀವನೋಪಾಯ ಇದು ಕಂಡ್ಕೊಳ್ಬೋದು, ಉದ್ಯಮಶೀಲರಾಗ್ಬೋದು ಅಂತಂದೇಳಿ ಎಲ್ಲ ಐಡಿಯಾಗಳು ಕೊಡ್ತಾ ಹೋದ್ರು. ಸೊ ನಾನು ನನ್ನ ತವ್ರ ಮನೆ ಆನೆಗೊಂದಿ ಪಕ್ಕ ಹನುಮನಹಳ್ಳಿ ಆಗಿರೋದ್ರಿಂದ ಅಲ್ಲಿ ಒಬ್ರು ದೊಡ್ಡ ಉದ್ಯಮಿ ಇದ್ದಾರೆ, ಶಮಾ ಪವರ್ ಅಂತ, ಕಿಷ್ಕಿಂದ ಟ್ರಸ್ಟ್ ಫೌಂಡರ್. ಅವರು ಈಗ ಸುಮಾರು 30 ವರ್ಷದಿಂದನೇ ಅವರು ಒಂದು ಟ್ರಸ್ಟ್ ನಡೆಸ್ಕೊತಾ ಇದ್ದಾರೆ. ಐದು ಜನದಿಂದ ಸ್ಟಾರ್ಟ್ ಆಗಿ ಈಗ ಒಂದು 800 ಜನ ಮಹಿಳೆಯರಿಗೆ ಕೆಲಸ ಕೊಟ್ಟಿದ್ದಾರೆ ಸರ್. ಇದೇ ಕ್ರಾಫ್ಟ್ ವರ್ಕ್ ಅಲ್ಲಿ ಬನಾನಾ ಫೈಬರ್ ಇಂದ ಅವರು ವಿವಿಧ ವಸ್ತುಗಳನ್ನು ತಯಾರು ಮಾಡ್ತಾರೆ. ಸೊ ಅವರು ನನ್ನ ಗಾಡ್ ಮದರ್. ಯಾವುದೇ ಸಂದರ್ಭದಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂತಾರೆ. ನನ್ನ ಚಿಕ್ಕವಳಿಂದಾಗಿಂದ, 8 ವರ್ಷದೊಳದಾಗಿಂದ ಅವರೇ ನನಗೆ ಸಾಕಿರೋದು. ಸೊ ಅವರಿಗೆ ನಾನು ಕೇಳಿದೆ, ಈ ಥರ ನನಗೆಲ್ಲ ಟೈಮ್ ಪಾಸ್ ಆಗ್ತಾ ಇದೆ, ನಾನು ಏನಾದರೂ ಮಾಡ್ಬೇಕು ಅನ್ಕೊಂಡಿದ್ದೀನಿ, ನಮ್ಮ ತಾಲೂಕಲ್ಲಿ ನಾನು ಬೆಳಿಬೇಕು ಅನ್ಕೊಂಡಿದ್ದೀನಿ, ನಾಲ್ಕು ಜನ ಮಹಿಳೆಯರಿಗೆ ಉದ್ಯೋಗ ಸೃಷ್ಟಿ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂದಾಗೆ ಅವರು ಈ ಥರ ಐಡಿಯಾ ಕೊಟ್ಟಿದ್ರು ಸರ್. ಅಂದರೆ ನಾವು ಯಾವುದೇ ಉದ್ಯಮ ಸ್ಟಾರ್ಟ್ ಮಾಡಬೇಕಾದ್ರೆ ಕಚ್ಚಾ ವಸ್ತು ಬಹಳ ನಮ್ದು ಪ್ರಮುಖ ಪಾತ್ರ ವಹಿಸುತ್ತೆ. ನಾವು ಬೇರೆ ಜಿಲ್ಲೆಗಳಿಂದ, ಬೇರೆ ರಾಜ್ಯಗಳಿಂದ ಕಚ್ಚಾ ವಸ್ತುಗಳನ್ನು ಕೊಂಡ್ಕೊಂಡು ಬಂದು ಮಾಡಿದ್ರೆ ನಮ್ದು ಅರ್ಧ ಪ್ರಾಫಿಟ್ ಬೇರೆ ರಾಜ್ಯಗಳಿಗೆ, ಬೇರೆ ಜಿಲ್ಲೆಗಳಿಗೆ ಹೋಗ್ಬಿಡುತ್ತೆ. ನಮ್ಮ ಸ್ಥಳೀಯವಾಗಿ ನಮ್ಮ ರೈತರಿಗೆ ಹೋಗ್ಬೇಕು. ನಾವು ಏನ್ ಮಾಡಿದ್ರು ನಮ್ಮ ರೈತರಿಗೆ, ನಮ್ಮ ಮಹಿಳೆಯರಿಗೆ ಇನ್ಕಮ್ ಬಂದು ನಮ್ಮ ಊರನ್ನ ಡೆವಲಪ್ ಮಾಡೋದು ನೋಡ್ಬೇಕು ಅಂತ ನಮಗೆ ಒಂದು ಐಡಿಯಾ ಕೊಟ್ಟರು ಸರ್ ಅವರು. ಅವಾಗೆ ನಿಮ್ಮಲ್ಲಿ ಯಾವ್ಯಾವ ಬೆಳೆ ಬೆಳಿತೀರಿ ಹೇಳಿ, ನಾನು ಅದರಲ್ಲಿ ನಿಮ್ಗೊಂದು ಯಾವ್ದಾದ್ರು ಒಂದು ಐಡಿಯಾ ಕೊಡ್ತೀನಿ ಅಂತ ಹೇಳಿದ್ರೆ, ನಾನು ಹೇಳಿದೆ, ಈ ಥರ ಜೋಳ ಬೆಳಿತೀವಿ, ಕಬ್ಬು ಬೆಳಿತೀವಿ, ಮೆಕ್ಕೆಜೋಳ ಬೆಳಿತೀವಿ, ಶೇಂಗಾ ಬೆಳಿತೀವಿ ಅಂತ. ಅದರಲ್ಲಿ ಅವರು ಇದನ್ನ ಚಾಯ್ಸ್ ಮಾಡ್ಕೊಂಡ್ರು. ಇದರಿಂದ ನೀನು ನಾನಾ ರೀತಿಯಾದ ವಸ್ತುಗಳನ್ನ ತಯಾರು ಮಾಡ್ಬೋದು, ನೀನು ಉದ್ಯೋಗ ಸೃಷ್ಟಿಸಿ ನಿನಗೂ ಜೀವನೋಪಾಯ ಕಂಡ್ಕೊಳ್ಳೋದಲ್ದೆ ಮಹಿಳೆಯರಿಗೂ ಕೊಡ್ಬೋದು ನೀನು ಕೆಲಸ ಅಂತಂದೇಳಿ ಅವ್ರು ಕೊಟ್ಟಿದ್ರು ಸರ್ ಐಡಿಯಾ. ಶಮಾ ಪವರ್ ಅಂತ ಅವ್ರ ಹೆಸರು.
ಈಗ ಇದರ ಏನು ಹೆಸರು? ನಿಮ್ಮ ಕಂಪ್ನಿ ಮಾಡ್ಕೊಂಡಿದ್ರೆ ನೀವೊಂದು?
ಹಾ ಸರ್.
ಏನು ಕಂಪ್ನಿ ಹೆಸರು?
ಪಾರ್ವ ಹ್ಯಾಂಡಿಕ್ರಾಫ್ಟ್ ಹೂವಿನ ಹಡಗಲಿ ಅಂತ ನಾವೊಂದು ಕಂಪ್ನಿ ಹೆಸರು ಇಟ್ಟಿದ್ದೀವಿ ಸರ್. ಇವತ್ತು ಈಗ ಹೋಗಿ ಅದು ರಿಜಿಸ್ಟ್ರೇಷನ್ ಕೂಡ ಮಾಡಿಸ್ತಾ ಇದ್ದೀವಿ ಸರ್ ಈಗ. ಸೊ ಅಲ್ಲಿ ಅದ್ರ ಮೂಲಕ ಈಗ ಆರು ಜನ ಮಹಿಳೆಯರು ಬರ್ತಾರೆ ಸರ್. ಅವ್ರ ಮನೆಯಲ್ಲೂ ಮಾಡ್ಕೊಡ್ತಾರೆ, ಮತ್ತೆ ಇಲ್ಲಿ ಬಂದು ಮಾಡ್ತಾರೆ. ನಮ್ಮ ಸ್ಟೂಡೆಂಟ್ಸ್ನು ಬರ್ತಾರೆ ಸರ್. ಓದೋದೆಲ್ಲ ಮುಗಿದ್ಮೇಲೆ ಒಂದು ತಾಸು 2 ತಾಸು ಬಂದು ಮಾಡಿ ಹೋಗ್ತಾರೆ ಅವರು. ಇದೇ ರೀತಿಯಾಗಿ ಈಗ ಆರ್ಡರ್ಸ್ನು ಬರ್ತಾ ಇದೆ ಸರ್.
ಈಗ ಎಲ್ಲೆಲ್ಲಿ ನಿಮ್ಮ ಆರ್ಡರ್ಸ್ ಎಲ್ಲ ಕೊಟ್ಟಿದ್ರಿ, ಎಲ್ಲಿ?
ನಂದು ಈಗ ರೆಗ್ಯುಲರ್ ಆಗಿ ಅಂದ್ರ ಒಂದು ಚೆನ್ನೈದು ರೆಗ್ಯುಲರ್ ಆಗಿ ಅವ್ರಿಗೆ ಏನ್ ಬೇಕಾದನ್ನ ಫೋಟೋಗಳ ಮೂಲಕ ಅವರು ಚಾಯ್ಸ್ ಮಾಡಿ ರೆಗ್ಯುಲರ್ ಆಗಿ ತಗೊಂತಾರೆ ಚೆನ್ನೈಯಲ್ಲಿ ಮತ್ತೆ ಬೆಂಗಳೂರಲ್ಲಿ ಒಬ್ರು.
ಬೆಂಗಳೂರು.
ಬಾಂಬೆ ಕಳಿಸಿದೀನಿ, ಡೆಲ್ಲಿ ಕಳಿಸಿದೀವಿ. ಮತ್ತೆ ಆರ್ ವೇರ್ ಹೌಸ್ ಅಂತ ಒಂದು ಬೆಂಗಳೂರವರು. ಬಟ್ ಇದು ಜಿಂದಾಲ್ ಅವರು ನಮ್ದು G20 ಟೈಮಲ್ಲಿ ಅವರಿಗೆ ಆರ್ಡರ್ ಹೋಗಿ ನನ್ನ ಮೂಲಕ ಮತ್ತೆ ಇಲ್ಲಿ ಬೆಂಗಳೂರಿಗೆ ಹೋಗಿ ಮತ್ತೆ ಸೀದಾ ನಮ್ಮ ಇದಕ್ಕೆ ಬಂದಿದೆ ಜಿಂದಾಲ್ಗೆ. ಸೊ ಈ ತರ ಆರ್ಡರ್ಸ್ ಎಲ್ಲ ಬರ್ತಾ ಇದೆ.
ಈಗ ಬೆಂಗಳೂರಲ್ಲಿ ಒಂದು ಎಕ್ಸಿಬಿಷನ್ ಇದೆ, ಜನವರಿ 31 ಇಂದ ಫೆಬ್ರವರಿ 16 ವರೆಗೂ. ಬರೀ ಹ್ಯಾಂಡಿಕ್ರಾಫ್ಟ್ ಅಷ್ಟೇ. ಅಲ್ಲಿಗೆ ಹೋಗ್ತಾ ಇದ್ದೀನಿ ಸರ್.
ಇವೆಲ್ಲ ಅಲ್ಲಿಗೆ ಆರ್ಡರ್ ರೆಡಿ ಆಗ್ತದೆ ಈಗ?
ರೆಡಿ ಆಗ್ತಾ ಇದೆ.
ಈಗ ಇದಕ್ಕೆ ಏನು ಹೇಳ್ತಾರೆ? ಇದಕ್ಕೆ ಹೂವು ಏನು?
ನಾನು ಅದನ್ನ ಕ್ರಿಯೇಟ್ ಮಾಡಿದ್ಮೇಲೆ ನಾನೇ ನಂದೇ ಒಂದಾದಂತ ಒಂದು ಹೆಸರುಗಳು ಇಡ್ತೀನಿ. ನಾನು ಇದಕ್ಕೆ ಕೇದಿಗೆ ಗರಿ ಅಂತ ಇಟ್ಟಿದ್ದೀನಿ. ಇದು ಇಂಗ್ಲಿಷಲ್ಲಿ ಕೇವಟ ಅಂತಾರೆ. ಇದಕ್ಕೆ ರೋಸು, ಇದಕ್ಕೆ ಡೈರಿ ಹೂವು. ನಾನು ಹಿಂಗೆ ಲೋಟಸ್ ಮಾಡ್ತೀನಿ. ಮತ್ತೆ ಇದು ಫೇರಿ ಲೈಟ್ ಅಂತ.
ಸ್ವಲ್ಪ ಮೇಲೆ ಎತ್ತಿರ ಸರ್.
ಲೈಟ್ ಹತ್ತುತ್ತೆ ಸರ್ ಅದು.
ಲೈಟ್.
ಅದನ್ನ ಫೋಟೋಸ್ ಹಾಕ್ತೀನಿ.
ಲೈಟ್ ಹತ್ತತ್ರಿ ಅದು?
ಸ್ವಿಚ್ ಹಾಕಿದ್ರೆ ಆನ್ ಆಗುತ್ತೆ. ಒಳ್ಳೆ ನೈಟಲ್ಲಿ.
ಅದು 12 ಮೀಟರ್ ಉದ್ದ ಇರುತ್ತೆ ರೀ.
ತಗೊಂಡು ಹೋಗಂತೆ, ಕೊಡುತ್ತೆ ಎಲ್ಲ ಕೊಡುತ್ತೆ. ಎಲ್ಲ ಮನೆಗೆ ಹಾಕುವಂತೆ ಫೋಟೋಸ್.
ಇದಕ್ಕೆ ನಿಮ್ಮ ಮನೆಯವ್ರದೆಲ್ಲ ಪ್ರೋತ್ಸಾಹ ಐತೆ?
ತುಂಬಾ ಸಪೋರ್ಟ್ ಇದೆ ಸರ್. ಅವ್ರ ಸಪೋರ್ಟ್ ಇಂದಾನೆ ನಾನು ಏನಾದ್ರೂ ಮಾಡಕ್ಕೆ ಆಗಿದ್ದೆ. ಇಲ್ಲ ಅಂದ್ರೆ ಅವರೇ ಈ ತರ ಎಲ್ಲ ಬೇಡ ಅಂದ್ರೆ ನಾವೇನೂ ಮಾಡಕ್ ಆಗ್ತಾ ಇರ್ಲಿಲ್ಲ. ನನ್ನ ಮೂಲಕ ಅವರು ಅವಮಾನ ಮಾಡಂಗ, ಇದೇನಿದು ರೌದೆದು ಒಂದ್ ಹಿಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಊರ್ ಜನನು ಮಾತಾಡಿದ್ರು, ಬೇರೆಯವರು ಇದು ಮಾಡಿದ್ರು. ಈಗ ಅವರೇ ಅವ್ರ ಕೈಯಾಗಿಂದಾನೇ ಹೊಗಳಿಸ್ಕೊಂತ ಇದೀನಿ, ಇಂಥದೆಲ್ಲ ಮಾಡ್ಬೋದಾ ಅಂತ ಹೇಳ್ಬಿಟ್ಟು.
ಈಗ ಮತ್ತೆ
ಎಲ್ಲರೂ ಹೇಳ್ತಾರೆ ಸರ್, ಫಸ್ಟ್ ಅವಮಾನ ಆಮೇಲೆ ಸನ್ಮಾನ ಅಂತ. ಅದಕ್ಕೆ ಕಾರಣನೇ ಈಗ ನೀವು ಬಂದಿದ್ದೀರಾ ಇಲ್ಲಿಗಾದ್ರೂ.
ಈಗ
ನೀವೆಲ್ಲ ಸಪೋರ್ಟ್ ಇಂದ ಇನ್ನೂ ಬೆಳೆಯೋಣ ಅಂತ ಹೇಳ್ತೀನಿ.
ಈಗ ಮತ್ತೆ ಈಗ ಏನು ವೇಸ್ಟೇಜ್ ಇಂದ ಮತ್ತೆ ಅಲ್ಲ, ಮತ್ತೆ ಬೇರೆ ಏನು ಮಾಡೋದಕ್ಕೆ ನಿಮ್ಗೆ ಸಾಧ್ಯತೆ ಚಿಂತನೆಗಳೇನೈತೆ ಮತ್ತೆ ಮೆಕ್ಕೆಜೋಳ ಈ ರೌದಿ ಬಿಟ್ಟ ಮೇಲೆ?
ವೇಸ್ಟೇಜ್ ಇಂದ ಸರ್. ರೌದಿ ಬಿಟ್ರೆ ಸರ್, ನನಗೆ ಇದ್ರ ಜೊತೆ ಜೊತೆಗೆ ಬಂಬು ಇಂದ ಮಾಡಂತ ವಸ್ತು.
ಬೊಂಬು.
ಅವರುನು ಇಲ್ಲಿ ನಮ್ಮ ಸುತ್ತಮುತ್ತ ತುಂಬಾ ಜನ ಇದ್ದಾರೆ. ಈಗ ಅವ್ರಿಗೂ ನಾನು ಕೆಲಸ ಕೊಡ್ಬೋದು ಸರ್. ಹಿಂಗ ಬುಕೆ ತರ ಮಾಡ್ಸೋ ತರ, ಆ ತರ ಮಾಡಿ ಬಂಬು. ಇನ್ನು ಒಂದು ಪಾಟ್ರಿ, ಕುಂಬಾರ್ ಸರ್, ಗಡಿಗೆ ಕುಂಬಾರು. ಅವ್ರಿಗೆ ನಾನು ಈ ತರ ವಾಸ್ಗಳು, ಈ ತರ ಪ್ಲಾಸ್ಟಿಕ್ ತಗೊಳೋದ್ಕಿಂತ ಗಡಿಗೆ ಮೂಲಕ ನಾನು ವಾಸ್ಗಳು ಮಾಡಿಸಿ ನನ್ನ ಕ್ರಾಫ್ಟ್ಗೆ ಅವ್ರನ್ನ ಆ್ಯಡ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಸರ್. ಇನ್ಕ್ಲೂಡ್ ಮಾಡ್ಕೊಂಡು ಈಗ ಕುಂಬಾರ್ಗೂ ನಾನು ಕೆಲಸ ಸೃಷ್ಟಿ ಮಾಡಿಸ್ಬೋದು. ಮತ್ತೆ ಈಗ ಈ ತರ ಬಂಬು ಅವ್ರಿಗೇನು ಕೆಲಸ ಕೊಡ್ಬೋದು ಅಂತಂದೇಳಿ ನಾನು ಚಿಂತನೆ ಇದೆ ಸರ್. ಈ ಪರಾರಿಯಿಂದಾನೇ, ಇದು ಮೆಕ್ಕೆಜೋಳದ ರೌದಿಯಿಂದಾನೇ ನಾವು ಇದು ಲ್ಯಾಂಪ್ ಶೇಡ್ಸ್ ಎಲ್ಲ ಮಾಡ್ಬೋದು ಸರ್. ಸೊ ಸಿಟಿಗಳಲ್ಲಿ ಲ್ಯಾಂಪ್ ಶೇಡ್ ಎಲ್ಲ ತುಂಬಾ ಯೂಸ್ ಆಗುತ್ತೆ ಸರ್. ಸೊ ನಾವು ಅದನ್ನು ಟ್ರೈ ಮಾಡಕ್ಕೆ ಅಂತ ಡಿಸೈನರ್ಸ್ ಎಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ.
ಬಂದ ನಂತರ ಅದನ್ನು ನಮ್ಮ ಮಹಿಳೆಯರಿಗೆ ತರಬೇತಿ ಕೊಡಿಸ್ಬಿಟ್ಟು ಶುರು ಮಾಡೋಣ ಅಂತ ಇದೀನಿ ಸರ್. ಮತ್ತೆ ಇದು ಮೆಕ್ಕೆಜೋಳದ ರವದೆಯಿಂದ ಹ್ಯಾಂಡ್ ಮೇಡ್ ಪೇಪರ್ಸ್ ಮಾಡ್ಬೋದು ರೀ ನಾವು.
ಪೇಪರ್ಸ್.
ಹ್ಯಾಂಡ್ ಮೇಡ್ ಪೇಪರ್ಸ್ ಮಾಡ್ಬೋದು. ಅದನ್ನು ಒಂದು ಮುಂದಿನ ದಿನಗಳಲ್ಲಿ ಅದನ್ನ ನಮ್ಮ ಮಹಿಳೆಯರಿಗೆ ತರಬೇತಿ ಕೊಡಿಸೋದ್ರ ಮೂಲಕ ಅದನ್ನು ಶುರು ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಸರ್. ಫಸ್ಟ್ ಇದರಲ್ಲಿ ನನಗೆ ಆರ್ಡರ್ಸ್ ಬಂದು ಆನೆಗೊಂದಲ್ಲಿ ಒಂದು 10 ಜನ ಇದ್ದಾರೆ ನಮ್ಮ ಮಹಿಳೆಯರು. ಮತ್ತೆ ಈಗ ಸೋಗಿಯಲ್ಲಿ ಎರಡು ಸ್ವಸಹಾಯ ಸಂಘದವರು ರೆಡಿ ಆಗಿದ್ದಾರೆ ಸರ್ ಬರಕ್ಕೆ. ಈಗ ಜಾತ್ರೆ ಇರೋದ್ರಿಂದ ಒಂದ್ ಸ್ವಲ್ಪ ಜಾತ್ರೆ ಮುಗಿದ ನಂತರ ಬರ್ತೀನಿ ಅಂತ ಹೇಳಿದ್ರು. 16ನೇ ತಾರೀಕು ಇಲ್ಲ 17ನೇ ತಾರೀಕಿಗೆ ಬಂದು ಟ್ರೈನಿಂಗ್ ಕೊಡ್ತೀವಿ. ಒಂದು ವಾರ ಟ್ರೈನಿಂಗ್ ಕೊಡ್ತೀವಿ ಸರ್ ಅವರಿಗೆ.
ಆಗಲಿ ಪಾರ್ವತಿಯವರೇ, ನಿಮ್ಮ ಉದ್ಯಮ ಬೆಳೀಲಿ, ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಳ್ರಿ. ನಿಮ್ಮ ಮನೆಯವರ ಸಹಕಾರ ಹೀಗೆ ಇರಲಿ. ಕೇವಲ ನೀವು ಆರ್ಡರ್ ಬಂದಾಗ ಅಷ್ಟೇ ಮಾಡ್ದೇನೆ ನಿಮ್ಮದೇ ಆದಂಥ ಒಂದು ಏನೋ ಒಂದು ಉದ್ಯಮವನ್ನು ಸ್ಥಾಪಿಸುವುದ್ರ ಮೂಲಕ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ. ಧನ್ಯವಾದಗಳು ಮೇಡಮ್.
Thank you sir. ನಿಮಗೂ ತುಂಬ ಧನ್ಯವಾದಗಳು ಸರ್. ನನ್ನ ಜೀವನದಲ್ಲಿ ನೀವು ಒಂದು ಮೆಟ್ಲಾಗಿ ನಿಲ್ತಾ ಇದ್ದೀರ. ಎಲ್ಲ ಮಾಧ್ಯಮದವರು, ಪತ್ರಿಕೆಯವರು, ಮತ್ತೆ ನಮ್ಮ ಶಾಸಕರಾದಂಥ ಕೃಷ್ಣನಾಯಕ್ ಸರ್ನು ಗುರುತಿಸಿ ನನಗೆ ಸನ್ಮಾನ ಮಾಡಿದ್ದಾರೆ. ಮತ್ತೆ ಈ ಲೋಕ ಪತ್ರಿಕೆಯವರು, ನೀವೆಲ್ಲ ನನ್ನ ಜೀವನದಾಗ ಮೆಟ್ಲಾಗ್ತಾ ಇದ್ರಿ ಸರ್. ನೀವು ಮಾಡ್ರಮ್ಮ, ನಾವು ಇರ್ತೀವಿ ನಿಮ್ಮ ಸಪೋರ್ಟಿಗೆ ಅಂತ. Thank you so much sir. ಧನ್ಯವಾದ.